ಭಕ್ತಿ ತಾಯಿಯಾದರೆ ಜ್ಞಾನ ಹಾಗೂ ವೈರಾಗ್ಯ ಈಕೆಯ ಮಕ್ಕಳು. ಈ ರೀತಿ ಭಕ್ತಿ, ಜ್ಞಾನ, ವೈರಾಗ್ಯಗಳ ಮಧ್ಯೆ ಇರುವ ಸಂಬಂಧಗಳ ಬಗ್ಗೆ ಭಾಗವತದಲ್ಲಿ ಉಲ್ಲೇಖ ಬರುತ್ತದೆ. ಇಲ್ಲಿ ಹೇಳಿರುವಂತೆ ಕಲಿಯುಗ ಆರಂಭವಾಗುತ್ತಿದ್ದಂತೆ ಈ ಭಕ್ತಿ ಇನ್ನೂ ಯೌವನೆಯಾಗಿದ್ದರೂ ಈಕೆಯ ಮಕ್ಕಳಾದ ಜ್ಞಾನ ವೈರಾಗ್ಯಗಳು ವೃದ್ಧರಾಗಿ ನಿಶಕ್ತರಾದರು. ಹೀಗಾದಾಗ ತಾಯಿಯಾದ ಭಕ್ತಿ ತನ್ನ ಮಕ್ಕಳ ಈ ಪರಿಸ್ಥಿತಿಯಿಂದ ದುಃಖಿತಳಾಗಿ ಅದರ ಕಾರಣದ ಬಗ್ಗೆ ನಾರದ ಮುನಿಗಳನ್ನ ಕೇಳಿದಳು. ಆಗ ನಾರದರು ಅದರ ಕಾರಣವನ್ನ ಹೇಳುತ್ತಾ, ಸತ್ಯ ತ್ರೇತ್ರ ದ್ವಾಪರ ಯುಗದಲ್ಲಿ ಭಕ್ತಿಯಿಂದ ಹುಟ್ಟುವ ಜ್ಞಾನ ವೈರಾಗ್ಯಗಳು ಮುಕ್ತಿಯನ್ನ ತಲುಪಿಸುವ ಪ್ರಮುಖ ಸಾಧನಗಳಾಗಿದ್ದವು. ಆದರೆ ಕಲಿಯುಗದಲ್ಲಿ ನಿಜ ಜ್ಞಾನ ಹಾಗೂ ವೈರಾಗ್ಯಗಳ ಸಂಪರ್ಕಕ್ಕೆ ಬರುವವರು ಬಹಳ ವಿರಳವಾದರು. ಇದಕ್ಕೆ ಕಾರಣ ಲೌಕಿಕ ವಿಷಯಗಳ ಸೆಳೆತವೇ ಹೆಚ್ಚಾಗಿರುವುದು. ಇದೇ ಜೀವನದ ಪರಮ ಗುರಿ ಎನ್ನುವಂತೆ ಸಾಗುವವರೇ ಹೆಚ್ಚಾಗಿ ಬಹುತೇಕರ ಭಕ್ತಿಯೂ ಕೂಡ ಲೌಕಿಕ ಇಚ್ಛೆಗಳ ಈಡೇರಿಕೆಯ ಉದ್ದೇಶವನ್ನೇ ಹೊಂದಿರುವುದು. ಹೀಗಾದಾಗ ಭಕ್ತಿಯಿಂದ ಹುಟ್ಟಬೇಕಾದ ಜ್ಞಾನ ಸಂಪರ್ಕಕ್ಕೆ ಬರಲು ಆಸ್ಪದವೇ ಇಲ್ಲ. ನಿಜ ಜ್ಞಾನದ ಪರಿಚಯವೇ ಇಲ್ಲದವರಿಗೆ ವೈರಾಗ್ಯ ಏಕೆ ಏನು ಎನ್ನುವುದು ಕೂಡ ಅರ್ಥವಾಗದು. ಹಾಗಾಗಿ ಕಲಿಯುಗದಲ್ಲಿ ಭಕ್ತಿ ಇನ್ನೂ ದೃಢವಾಗಿದ್ದರೂ ಆಕೆಯ ಮಕ್ಕಳಿಗೆ ವೃದ್ಧಾಪ್ಯ ಆವರಿಸಿ ಅವರು ಶಕ್ತಿಹೀನರಾದರು ಎಂದು ಭಾಗವತದಲ್ಲಿ ಹೇಳಲಾಗಿದೆ. ಹಾಗಾಗಿ ಕಲಿಯುಗದಲ್ಲಿ ಭಕ್ತಿಯೇ ಮಾನವರನ್ನ ಪಾವನವಾಗಿಸುವ ಪ್ರಮುಖ ಸಾಧನವಾಗಿದೆ ಎಂದು ಭಾಗವತದಲ್ಲಿ ಹೇಳಲಾಗಿದೆ. ಕಲಿಯುಗದಲ್ಲಿ ಮೋಹ ಮತ್ಸರಗಳು, ಸುಖ ಲೋಲುಪತೆ ಹೆಚ್ಚಾಗಿ ಲೌಕಿಕ ಸ್ವಾರ್ಥ ಸಾಧನೆಯ ವಾತಾವರಣವೇ ಎಲ್ಲೆಡೆ ತುಂಬಿಕೊಂಡಿದೆ. ಹೀಗಾಗಿ ಜ್ಞಾನ ವೈರಾಗ್ಯಗಳ ಮಹತ್ವ, ಅವುಗಳ ಸಾರವನ್ನ ಅರ್ಥ ಮಾಡಿಕೊಳ್ಳಬಹುದಾದ ವಾತಾವರಣವು ಮರೆಯಾಗುತ್ತಿದೆ. ಆದ ಕಾರಣ ಜ್ಞಾನ ವೈರಾಗ್ಯಗಳ ಮೂಲಕ ಪರಮ ತತ್ವವನ್ನ ಅರಿಯುವ, ಹೊಂದುವ ಅವಕಾಶ ಮನುಷ್ಯರಿಗೆ ಈಗ ವಿರಳವಾಗಿದೆ. ಹಾಗಾಗಿ ಈಗ ಕಲಿಯುಗದಲ್ಲಿ ಭಕ್ತಿಯೇ ಪರಮಗತಿಯನ್ನ ಕರುಣಿಸುವ ಪ್ರಮುಖ ಮಾರ್ಗವಾಗಿದೆ ಎಂದು ಇಲ್ಲಿ ಹೇಳಲಾಗಿದೆ. ಹೀಗೆ ಕಲಿಯುಗದಲ್ಲಿ ಭಕ್ತಿ ಪ್ರಮುಖವಾದ ಪುಣ್ಯಗತಿಯನ್ನ ಕರುಣಿಸುವ ಮಾರ್ಗವಾದ್ದರಿಂದ ನಿಜ ದೈವಭಕ್ತರು ತಮ್ಮ ಭಕ್ತಿಯನ್ನ ತೀವ್ರಗೊಳಿಸಲು ನಿತ್ಯ ಭಗವಂತನ ಜಪ, ತಪ, kirthane, purana ಪುಣ್ಯಕಥೆ ಶ್ರವಣ, ನಾಮಜಪಗಳಂತಹ ಭಕ್ತಿ ಮಾರ್ಗಗಳಲ್ಲಿ ತೊಡಗುವುದು ಬಹಳ ಅವಶ್ಯಕ. ಇದರಿಂದ ಮನದಲ್ಲಿರುವ ಭಕ್ತಿ ಸ್ಥಿರವಾಗಿರುವುದಲ್ಲದೆ ಮುಂದೆ ಇದು ಭಕ್ತಿಯ ಉತ್ಕಟ ಸ್ಥಿತಿಯ ಆನಂದಾನುಭೂತಿಯನ್ನ ಪಡೆದು ಲೋಕದ ಪರಮತತ್ವದ ಸಾಮೀಪ್ಯ ಪಡೆಯಲು ಅತ್ಯಂತ ಅವಶ್ಯಕವೂ ಕೂಡ ಆಗಿದೆ.